ಸಾಧಾರಣ ಕಾಲದ 13ನೇ ವಾರ ಮಂಗಳವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ದೋಣಿಯನ್ನು ಹತ್ತಿದರು. ಶಿಷ್ಯರು ಹತ್ತಿ ಅವರ ಸಂಗಡ ಹೋದರು. ಇದ್ದಕ್ಕಿದ್ದ ಹಾಗೆ ಸರೋವರದಲ್ಲಿ ರಭಸವಾದ ಬಿರುಗಾಳಿ ಎದ್ದಿತು. ದೋಣಿ ಅಲೆಗಳಿಂದ ಮುಳುಗಿ ಹೋಗುವುದರಲ್ಲಿತ್ತು. ಯೇಸುವಾದರೂ ನಿದ್ರಾವಶರಾಗಿದ್ದರು. ಶಿಷ್ಯರು ಹತ್ತಿರಕ್ಕೆ ಬಂದು ಅವರನ್ನು ಎಬ್ಬಿಸಿ, ಪ್ರಭು ಕಾಪಾಡಿ, ನಾವು ನೀರು ಪಾಲಾಗುತ್ತಿದ್ದೇವೆ ಎಂದರು. ಅದಕ್ಕೆ ಯೇಸು, ಅಲ್ಪ ವಿಶ್ವಾಸಿಗಳೇ, ನಿಮಗೇಕೆ ಇಷ್ಟು ಭಯ ಎಂದರು. ಅನಂತರ ಎದ್ದು ನಿಂತು ಸುಂಟರ ಗಾಳಿಯನ್ನು ಸರೋವರವನ್ನು ಗದರಿಸಿದರು. ಆಗ ವಾತಾವರಣ ಪ್ರಶಾಂತವಾಯಿತು. ಶಿಷ್ಯರು ನಿಬ್ಬೆರಗಾದರು. ಗಾಳಿಯೂ ಸರೋವರವೂ ಇವರು ಹೇಳಿದಂತೆ ಕೇಳಬೇಕಾದರೆ ಇವರೆಂತಹ ವ್ಯಕ್ತಿಯಾಗಿರಬೇಕು ಎಂದುಕೊಂಡರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ತಂತ್ರಜ್ಞಾನ ಉತ್ತುಂಗಕ್ಕೇರಿದೆ. ಆ ಬೆಳವಣಿಗೆಯನ್ನ ಕೆಲವೊಮ್ಮೆ ಅರ್ಥೈಸಿಕೊಳ್ಳುವುದು ಅಸಾಧ್ಯವಾಗುತ್ತದೆ. ತಂತ್ರಜ್ಞಾನದ ಬೆಳವಣಿಗೆಯನ್ನು ಕಂಡಾಗ ಮನುಷ್ಯನ ಅಸ್ತಿತ್ವಕ್ಕೆ ಧಕ್ಕೆಯಾಗುತ್ತಿದೆಯೇ? ಮನುಷ್ಯ ತನ್ನ ಅಸ್ತಿತ್ವವನ್ನ ಕಳೆದುಕೊಳ್ಳುತ್ತಿದ್ದಾನೆಯೇ? ದಿನೇ ದಿನೇ ಸ್ವತಂತ್ರವಾಗಿ ಬದುಕುವುದು ಕಷ್ಟವಾಗುತ್ತಿದೆಯೇ? ಮಾನವನ ಜೀವನ ನೈಜ ರೀತಿಯಲ್ಲಿ ಜೀವಿಸುವುದು ಅಸಾಧ್ಯವಾಗುತ್ತಿದೆಯೇ ಎಂಬಂತಹ ಪ್ರಶ್ನೆಗಳು ಮೂಡಬಹುದು. ಅಷ್ಟೊಂದು ತಂತ್ರಜ್ಞಾನ ಬೆಳೆದಿದೆ. ಹಿಂದೆ ಇದ್ದಂತಹ ಸ್ವಾತಂತ್ರ್ಯ, ಹಿಂದೆ ಇದ್ದಂತಹ ಸಂತೋಷ, ಹಿಂದೆ ಇದ್ದಂತಹ ಸಂತೃಪ್ತಿ ಇವತ್ತು ಎಲ್ಲ ಇದ್ದು ಇಲ್ಲದಂತಾಗಿದೆ. ಇಂತಹ ಸಮಯದಲ್ಲಿ ನಾವು ಅರ್ಥೈಸಿಕೊಳ್ಳಬೇಕಾದಂತಹ ಒಂದು ಸತ್ಯ, ನಮ್ಮಲ್ಲಿ ಎಷ್ಟೇ ಇದ್ದರೂ ನಮ್ಮನ್ನು ರಕ್ಷಿಸಲು, ನಮ್ಮನ್ನು ಸರಿಯಾದ ರೀತಿಯಲ್ಲಿ ಪೊರೆಯಲು, ನಮಗೆ ಸರಿಯಾದ ದಾರಿ ತೋರಲು ದಿವ್ಯ ಶಕ್ತಿಯ ಅವಶ್ಯಕತೆ ಇದೆ. ಬಾಳು ಪಯಣ, ಈ ಪಯಣದಲ್ಲಿ ಮುಂದೆ ಸಾಗುತ್ತಲೇ ಇರಬೇಕು. ಹಿಂದೆ ಬರುವಂತಹ ಸಾಧ್ಯತೆ ಇಲ್ಲ. ಹಿಮ್ಮುಖವಾಗಿ ಚಲಿಸಲು ಅಸಾಧ್ಯ. ಮುಂದೆ ನಡೆಯಲೇಬೇಕು, ಮತ್ತೊಂದು ತೀರವನ್ನು ಸೇರಲೇಬೇಕು. ಈ ನಡುವೆ ಅಲೆಗಳ ಅಬ್ಬರ, ಬಿರುಗಾಳಿ, ಬೇರೆ ಎಲ್ಲ ಸಂಕಷ್ಟಗಳು ಎದುರಾಗುತ್ತವೆ. ಆದರೆ ನಾವು ನಮ್ಮ ಅಸ್ತಿತ್ವವನ್ನ ಅರಿಯುತ್ತಾ, ನಮ್ಮ ವ್ಯಕ್ತಿತ್ವವನ್ನ ಅರಿಯುತ್ತಾ, ನಮ್ಮ ನೈಜ ವ್ಯಕ್ತಿತ್ವವನ್ನು ಅರಿಯುತ್ತಾ ಆ ನಿಟ್ಟಿನಲ್ಲಿ ಬಾಳುವಂತಹ ಜವಾಬ್ದಾರಿ, ಕರೆ ನಮ್ಮ ಮೇಲಿದೆ. ಇಂತಹ ಸಮಯದಲ್ಲಿ ನಾವು ಮೊರೆ ಹೋಗಬೇಕಾದಂತಹ ಶ್ರೇಷ್ಠವಾದ ಒಬ್ಬರು ವ್ಯಕ್ತಿ ಇದ್ರೆ ಅದು ಪ್ರಭು ಯೇಸು ಕ್ರಿಸ್ತರು. ಪ್ರಭು ಕಾಪಾಡಿ, ನಾವು ನೀರು ಪಾಲಾಗುತ್ತಿದ್ದೇವೆ ಎಂದು ಅಂದು ಶಿಷ್ಯರು ಚೀರಿದ್ದರು. ಇಂತಹ ಚೀರುವಿಕೆ ಇವತ್ತು ಅನೇಕ ರೀತಿಯಲ್ಲಿ ಅನೇಕ ಭಕ್ತಾದಿಗಳು ಮಾಡುತ್ತಿದ್ದಾರೆ. ಈ ಆಧುನಿಕತೆಯ ಉತ್ತುಂಗತೆಯಲ್ಲಿರುವಂತಹ ಮಾನವ ನಾನಾ ರೀತಿಯಲ್ಲಿ ಹೀಗೆ ಚೀರುತ್ತಾನೆ. ಸಂತೋಷವಿಲ್ಲದೆ, ಸಂತೃಪ್ತಿ ಕಾಣದೆ, ಭಯದಿಂದ ಈ ಚೀರಾಟ ಇರುವಾಗ ಮುಕ್ತಿ ಕೊಡಲು ದೇವರಿಂದ ಮಾತ್ರ ಸಾಧ್ಯ. ಇಂತಹ ಚೀರಾಟ ಜಾಸ್ತಿ ಆಗುತ್ತಿದ್ದಾಗ ನಮಗೆ ಸಂತೃಪ್ತಿಯನ್ನ, ಸಂತೋಷವನ್ನ, ಇದರಿಂದ ಮುಕ್ತಿಯನ್ನ ದೇವರು ಮಾತ್ರ ನೀಡಬಲ್ಲರು. ಅವರು ಮಲಗಿದ್ದರೂ ಸಾಕು, ನಮ್ಮೊಂದಿಗಿದ್ದರೆ ಖಂಡಿತವಾಗಿ ಇಂತಹ ಚೀರಾಟದಿಂದ ನಾವು ಮುಕ್ತಿಯನ್ನು ಪಡೆಯಲು ಸಾಧ್ಯವಾಗುತ್ತದೆ. ಈಗಾಗಲೇ ಹೇಳಿದಂತೆ ಈ ಪ್ರಯಾಣದಲ್ಲಿ ನಾವು ಮುಂದೆ ಸಾಗಲೇಬೇಕು, ಹಿಮ್ಮುಖವಾಗಿ ಹೋಗಲು ಸಾಧ್ಯವಿಲ್ಲ. ಆದ್ದರಿಂದ ಈ ಎಲ್ಲ ತೊಂದರೆಗಳು ಎದುರಾಗುವಾಗ, ತಂತ್ರಜ್ಞಾನ ನಮಗೆ ಅಡ್ಡಗೋಡೆಯಾಗಿ ನಿಂತಿರುವಾಗ, ನಮ್ಮ ಅಸ್ತಿತ್ವಕ್ಕೆ ಧಕ್ಕೆಯನ್ನು ತರುವಂತಹ ಸಾಧ್ಯತೆಗಳಿರುವಾಗ ಆಧ್ಯಾತ್ಮದತ್ತ ಒಲವು ತೋರುವುದು ಬಹಳ ಮುಖ್ಯವಾದುದು. ಆಧ್ಯಾತ್ಮದಲ್ಲಿ ನಾವು ದೇವರನ್ನು ಅನುಭವಿಸಿದಾಗ ಎಲ್ಲವೂ ಶಾಂತವಾಗುತ್ತವೆ, ಎಲ್ಲವೂ ನಮ್ಮ ಸುತ್ತ ಪ್ರಶಾಂತವಾಗುತ್ತದೆ. ಎಷ್ಟೇ ಗದ್ದಲವಿದ್ದರೂ ಆ ಪ್ರಶಾಂತತೆಯನ್ನ, ಶಾಂತತೆಯನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಈ ಗದ್ದಲದ ಜಗತ್ತಿನಲ್ಲಿ ಆಧ್ಯಾತ್ಮಕ್ಕೆ ಸ್ವಲ್ಪವಾದರೂ ಮಹತ್ವವನ್ನು ಕೊಡೋಣ. ದೇವರ ಇರುವಿಕೆಯನ್ನು ಸ್ವಲ್ಪ ಮಟ್ಟಿಗಾದರೂ ನಾವು ಅರಿಯುವಂತಹ ಪ್ರಯತ್ನವನ್ನು ಮಾಡೋಣ. ನನ್ನ ಜೀವನದಲ್ಲಿ ದೇವರು ಮಲಗಿದ್ದಾರೆ ಎಂಬಂತಹ ಒಂದು ಭಾವನೆ ಮೂಡಿದರೂ ಸಾಕು, ಖಂಡಿತವಾಗಿ ನಮ್ಮಲ್ಲಿ ಹೆಚ್ಚಿನ ಬೆಳವಣಿಗೆಯನ್ನು ನಾವು ಕಾಣಲು ಸಾಧ್ಯವಾಗುತ್ತದೆ. ದೇವರ ಇರುವಿಕೆಯನ್ನು ಅರಿಯುವಂತಹ, ಆಧ್ಯಾತ್ಮದತ್ತ ಸಾಗುವಂತಹ ಮನಸ್ಸನ್ನು ಮಾಡೋಣ. ಆಧ್ಯಾತ್ಮದಲ್ಲಿ ನಮ್ಮ ಎಲ್ಲಾ ರೀತಿಯ ತೊಂದರೆಗಳಿಗೆ ಉತ್ತರವನ್ನು ನಾವು ಪಡೆಯುತ್ತೇವೆ. ಎಷ್ಟೇ ಗದ್ದಲವಿದ್ದರೂ ಪ್ರಶಾಂತತೆಯಲ್ಲಿ ಜೀವಿಸುವಂತಹ ಕಲೆಯನ್ನು ನಮ್ಮದಾಗಿಸಿಕೊಳ್ಳುತ್ತೇವೆ. ದೇವರು ನಮ್ಮ ಜೊತೆಗಿಲ್ಲದಿದ್ದರೆ ನಮ್ಮಲ್ಲಿರುವಂತಹ ಪ್ರತಿಯೊಂದು ವ್ಯರ್ಥವಾಗುತ್ತದೆ. ದೇವರ ಜೊತೆಗಿದ್ದರೆ ನಮ್ಮಲ್ಲಿರುವಂತಹ ಸ್ವಲ್ಪವೂ ಅಲ್ಪವೂ ಶ್ರೇಷ್ಠವಾಗುತ್ತದೆ. ದೇವರ ಇರುವಿಕೆಯನ್ನು ಅರಿಯುತ್ತಾ ನಮ್ಮ ಈ ಬಾಳ ಪಯಣದಲ್ಲಿ ಮುಂದೆ ಸಾಗೋಣ, ಧೈರ್ಯದಿಂದ ಮುಂದೆ ಸಾಗೋಣ. ಅವರ ರಕ್ಷಣೆ ನಮಗೆಲ್ಲರಿಗೂ ಲಭಿಸಲಿ. ಆಮೆನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಆಮೆನ್.